ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಇವತ್ತಿನ ಚಾಣಕ್ಯ ನ್ಯೂಸ್ ಎಕ್ಸ್ಕ್ಲೂಸಿವ್ ನ್ಯೂಸ್ ಕೊಡ್ತಾ ಇದೆ. ಏನಂತಂದ್ರೆ, ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಹೆದ್ದಾರಿ ಬಾಣಾಪುರದಿಂದ ಗದ್ದನ ಕ್ರಾಸ್ನವರೆಗೆ ಒಂದು ರಸ್ತೆ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ರೈತರು ಕೇಂದ್ರದ ರಾಷ್ಟ್ರೀಯ ಹೆದ್ದಾರಿ ಆಗ್ಲಿ ಅನ್ನುವಂತ ದೂರದೃಷ್ಟಿಯಿಂದ ಜಮೀನನ್ನು ಕೊಟ್ಟಿದ್ದಾರೆ. ಅದಕ್ಕೆ ಯಾವುದೇ ತಂಟ ತಕರಾರುಗಳು ಇಲ್ಲ, ಏನಿಲ್ಲ. ಈಗಾಗಲೇ ರೈತರ ಖಾತೆಗೆ ಜಮಾ ಆಗಿದೆ, ಅದು ಏನೂ ತೊಂದರೆ ಇಲ್ಲ, ಅದ್ರದ್ದು ಎರಡನೇ ಮಾತಿಲ್ಲ. ಆದ್ರೆ ಇವತ್ತಿನ ದಿವಸ ಏನ್ ಈ ಕಾಮಗಾರಿಯನ್ನ ಟೆಂಡರ್ ತಗೊಂಡಿದಾರಲ್ಲ, ಈ ಕಾಮಗಾರಿಯನ್ನ ಅನುಷ್ಠಾನ ಮಾಡಿದಂತ ಏಜೆನ್ಸಿ ಇಲಾಖೆ ಇದೆಯಲ್ಲ, ಇದು ಇವತ್ತಿನ ದಿವಸ ಇಡೀ ರಾಷ್ಟ್ರದೊಳಗ ಕಳಪೆ ಮಟ್ಟದ ಕಾಮಗಾರಿ ನಡೀತಾ ಇದೆ, ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇದೆ. ನಾವು ನೋಡ್ತಾ ಇದ್ರೆ ಸುಂದರವಾದಂತ ಮಲಪ್ರಭಾ ನದಿಯ ಒಂದು ಹತ್ತಿರದಲ್ಲೇ ನಾವು ಇವತ್ತಿನ ದಿವಸ ಇದನ್ನ ಸುದ್ದಿ ಮಾಡ್ತಾ ಇದ್ದೀವಿ. ಈ ರಸ್ತೆ, ಈ ಒಂದು ಕಾಮಗಾರಿ ಅವೈಜ್ಞಾನಿಕ ಅಂದಾಜು ಪತ್ರಿಕೆ ಮುಖಾಂತರ ಇಲ್ಲಿ ಕಾಮಗಾರಿ ಅನುಷ್ಠಾನ ಆಗ್ತಾ ಇದೆ ಅಂದ್ರೆ ಇದರಿಂದ ಏನ್ ತೊಂದರೆ ಆಗುತ್ತೆ ಅನ್ನೋದನ್ನ ಸಾರ್ವಜನಿಕರು ಮತ್ತು ವೀಕ್ಷಕರು ಗಮನಿಸಬೇಕು. 2007 ಮತ್ತು 2009 ಮತ್ತು 2021ರಲ್ಲಿ, 19-20ರಲ್ಲಿ ಬೆಣ್ಣೆಹಳ್ಳದಿಂದ ಪ್ರತಿ ವರ್ಷ ಒಂದ್ ವರ್ಷ ಬಿಟ್ಟು ಸಾಸಿವೆ ಹಳ್ಳ ಆಗಿರ್ಬೋದು, ಬೆಣ್ಣೆ ಹಳ್ಳ ಆಗಿರ್ಬೋದು, ಮಲಪ್ರಭಾ ನದಿಯ ಡ್ಯಾಮ್ ಇದೆಯಲ್ಲ ಬಾಳೆಕುಂದ್ರೆ ಅಣೆಕಟ್ಟಿನಿಂದ ಸುಮಾರು ವರ್ಷಕ್ಕೆ ಪ್ರವಾಹ ಬಂದಾಗ 100 ಕ್ಯೂಸೆಕ್ಸ್ ಆಗಿರ್ಬೋದು, 120 ಕ್ಯೂಸೆಕ್ಸ್ ನೀರು ಬಂದಾಗ ತಾವೆಲ್ಲ ಕಂಡಿದ್ದೀರಿ. ನಾನೊಬ್ಬ ನೆರೆ ಸಂತ್ರಸ್ತರ ಗ್ರಾಮಸ್ಥನಲ್ಲಿ ಇದ್ದಂತ ಗ್ರಾಮ, ಅದರ ಅನುಭವ ಇದೆ ನನಗೆ. ನಾವೆಲ್ಲ ಶಿಫ್ಟೆಡ್ ಆಗಿದ್ದೇವೆ, ನೆರೆ ಸಂತ್ರಸ್ತರ ರಿಹ್ಯಾಬಿಲಿಟೇಷನ್ ಸೆಂಟರ್ ಗ್ರಾಮಕ್ಕೆ ಒಳಪಟ್ಟವರು ನಾವು. ಆ ಅನಾಹುತವನ್ನು ಕಂಡಿದ್ದೇವೆ, ಆ ಪರಿಸ್ಥಿತಿಯನ್ನು ಕಂಡಿದ್ದೇವೆ. ನಾವೆಲ್ಲ ಊರ್ ಬಿಟ್ಟು ಹೋಗೋದಾಗಿರ್ಬೋದು, ದನಕರನ್ನ ಕಟ್ಕೊಂಡು ಊರ್ ಬಿಟ್ಟು ಹೋಗೋದಾಗಿರ್ಬೋದು, ನಮ್ಮೆಲ್ಲ ಹಾಗೆ ನಾಶ ಆಗಿದ್ದನ್ನ ಎಲ್ಲ ನೋಡಿರ್ಬೋದು. ನಾ ವಿಷಯಕ್ಕೆ ಬರ್ತೀನಿ. ಏನಾಗ್ತಾ ಇದೆ ಅಂದ್ರೆ, ನೋಡೋರ್ಗೆ ಇಲ್ಲಿ ಬ್ರಿಡ್ಜ್ ನೋಡ್ತಾ ಇದೀವಿ, ಬ್ರಿಡ್ಜ್ ಮಾಡ್ತಾ ಇದ್ರೆ ಕನ್ಸ್ಟ್ರಕ್ಷನ್ ಹೈಟ್ ನೋಡ್ತಾ ಇದೀವಿ. ಈ ಹೈಟ್ ನೋಡಿ ನನಗೆ ಹಾಸ್ಯಾಸ್ಪದ ಅನಿಸ್ತಾ ಇದೆ. ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಇಷ್ಟು ನೀರು ಬರುತ್ತೆ. ಈ ಏನು ಟಾಪ್ ಇದೆಯಲ್ಲ, ಈ ಟಾಪ್ ಲೆವೆಲ್ ಗೆ ಮಾಡಿದ ಇಲ್ಲಿ ಗಿಡಗಳ ಸಿಡಿ ಆದ ಅದ್ರ ಇಲ್ಲ ಕುರುಹುಗಳದಾವು. ಎಲ್ಲಿವರೆಗೆ ನೀರು ಬಂದಿದ್ರೆ ಕುರುಹುಗಳದಾವು. ಇವತ್ತು ದಿವಸ ಇವ್ರೇನ್ ಬ್ರಿಡ್ಜ್ ಕಟ್ಟ್ಯಾರಲ್ಲ, ಈ ಬ್ರಿಡ್ಜ್ ಕಟ್ಟಿದ್ರು ಇದ್ರ ಮ್ಯಾಲ ನೀರು ಹೋಗುತ್ತೆ. ಇವ್ರು ಏನ್ ಇವತ್ತು ವಾಲ್ ಕಟ್ಟಕಂತಾರೆ, ಇದರಿಂದ ಏನಾಗತ್ತ, ನೀರು ಒತ್ತಾಗತ್ತಾ? ಅವೈಜ್ಞಾನಿಕ ಕಾಮಗಾರಿ ಇವತ್ತು ದಿವಸ ಏನ್ ಮಾಡ್ತಿದ್ದೀನಿ ನಾವು, ಇದು ಏನಾಗ್ತದೆ ಅಂದ್ರೆ ನೈಸರ್ಗಿಕವಾಗಿ ನದಿ ಹರಿದು ಹೋಗೋದನ್ನ ಅಡ್ಡ ಕಟ್ಟದಂಗಾಗೈತಿ. ಅಚ್ಚ ಕನ್ನಡದಾಗ ಹೇಳ್ಬೇಕಂದ್ರ ನಿಮ್ಗೆ ಅರ್ಥ ಆಗ್ಬೇಕಂದ್ರ, ಅವೈಜ್ಞಾನಿಕ ಅಂದ್ರ ಏನು ನದಿ ಹರ್ಕೊಂಡ್ ಹೋಗೋದಿತ್ತಲ್ಲ, ನರ್ಕೊಂಡ್ ಹೋಗೋ ಅದೇ ನೀರಿಗೆ ಅಡ್ಡಗಟ್ಟದಂಗಿದು. ಅಡ್ಡಗಟ್ಟುದ್ರಿಂದ ಹಿಂದಿನ ನೀರು ಒತ್ತಾಗತ್ತಾ, ಬ್ಲಾಕ್ ಆಗತ್ತಾ. ಬ್ಲಾಕ್ ಆಗಿದ್ರೆ ಹಿಂದಿನ ಇರ್ತಕ್ಕಂತ ಹಾಗನೂರು, ಕಾರ್ಲ್ಕೊಪ್ಪ, ತಳಕವಾಡ, ಆಲೂರಸ್ಗೆ, ಬೀರ್ನೂರು, ಏನ ಕಿತ್ಲಿ, ಸುಳ್ಳ, ಮುಮ್ರಡ್ಕೊಪ್ಪ, ಜಕ್ನೂರು, ಏನ್ ಕಾತರ್ಕಿ, ಕ್ಯಾಡ, ಇವೇನು ಎಲ್ಲಾ ಹಳ್ಳಿಗಳದಾವಲ್ಲ, ಎಲ್ಲಾ ಹಳ್ಳಿಗಳು ನೀರಿನ ಒತ್ತಾಗಿ ಮತ್ತ ಪ್ರವಾಹದ ಭೀತಿ ಹೆಚ್ಚಾಗಿ ಮುಳುಗಡೆ ಆಗುವಂತದ್ದು ಚಾನ್ಸಸ್ ಜಾಸ್ತಿ ಇದೆ. ಆದ ಕಾರಣ ಇದಕ್ಕೆ ಸಂಬಂಧಪಟ್ಟಂತ ಇಂಜಿನಿಯರ್ಸ್ಗಳು, ಈ ಸಂಬಂಧಪಟ್ಟಂತ ಕೇಂದ್ರದ ಜನಪ್ರತಿನಿಧಿಗಳು, ಸ್ಥಳೀಯ ಜಿಲ್ಲಾ ಆಡಳಿತ ಭವನ, ಜಿಲ್ಲಾಧಿಕಾರಿಗಳು ತತ್ಕ್ಷಣ ಎಚ್ಚೆತ್ತುಕೊಂಡು ಮುಂದಾಗ್ತಕ್ಕಂತ ಅನಾಹುತನ ತಪ್ಪಿಸ್ಬೇಕು, ತಪ್ಪಿಸ್ಬೇಕು. ಜನಗಳಿಗೆ ಕಣ್ಣ ಮಣ್ಣುಗ್ಗಾಕಂತೀರಿ, ಜನಗಳ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ, ರೈತರಿಗೆ ಮುಂದಿನ ಭವಿಷ್ಯ ಇದರಿಂದ ಏನಾಗುತ್ತದ ಅನಾಹುತರ ಬಗ್ಗೆ ಅರಿವು ಪರಿಕಲ್ಪನೆ ಇಲ್ಲ. ಇದು ನನಗೆ ನೋವು ಗೊತ್ತೈತಿ. ಇದರ ಏನು ಸಂಕಷ್ಟ ಮುಂದಿನ ದಿನಮಾನದಲ್ಲಿ ನಾವೇನು ಎಲ್ಲರೂ ಎದುರಿಸಬೇಕಾಗುತ್ತೆ ಅನ್ನೋದನ್ನ ಜಾಗೃತವಾಗಿ ಚಾಣಕ್ಯ ನ್ಯೂಸ್ ಇದನ್ನ ಸುದ್ದಿ ಮಾಡ್ತಾ ಇದೆ. ಇಲ್ಲಿ ಬಹಳ ಒಬ್ಬ ನಿವೃತ್ತಿ ಅಧಿಕಾರಿಗಳು, ಜಲಾನಯನ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದವರು, ಕೃಷಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದಂತ ಗಂಗಲ್ ಸರ್ ಅವರಿಗೆ ಗೊತ್ತಿದೆ. 20-30 ವರ್ಷ ನೀರಿನ ಸಮತಟ್ಟ, ನೀರಿನ ಗುಣಮಟ್ಟ, ನೀರಿನ ಯಾವ ರೀತಿ ಫ್ಲೋ ಮಾಡಬೇಕು, ನೀರಿನ ನದಿಯ ಪಾತ್ರ ಏನು, ನೀರಿನ ಪಾತ್ರ ಅಧ್ಯಯನ ಮಾಡಿದವರು. ಅವರು ನಮ್ಮ ಜೊತೆ ಇವತ್ತು ಸಾಕಷ್ಟು ಮಾಹಿತಿಯನ್ನು ನಮಗೆ ನಮ್ಮ ವಾಹಿನಿಗೆ ಲಭ್ಯವನ್ನು ಒದಗಿಸಿದಾರ. ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ವೀಕ್ಷಕರೇ ಮತ್ತು ಜನಪ್ರತಿನಿಧಿಗಳೇ, ನಿಮ್ಗೇನು ಅರ್ಥ ಆಗಲ್ಲ ಏನ್ರಿ ಜನಪ್ರತಿನಿಧಿಗಳಿಗೆ? ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಮೋದಿಯವರೇ, ಇದು ಜನಗಳ ಹಣ, ಜನಗಳನ್ನ ಸಂಕಷ್ಟಕ್ಕೆ ನೀವು ಇಲ್ಲಿ ಮುಳುಗಿಸ್ಬೇಡಿ. ಮುಳುಗಿಸಿ ಮುಳುಗಿಸಿ ಈಗ ಪ್ರವಾಹಕ್ಕೆ ತಂದಿದ್ರಿ. ಮತ್ತೊಂದು ಪ್ರವಾಹವನ್ನ ಅತ್ಯಂತ ಹೆಚ್ಚಿನ ಪೂರ್ಣ ಪ್ರಮಾಣದ ಭಾಗಶಃ ಪ್ರಮಾಣ ಆಗಿದೆ, ಈಗ ಪೂರ್ಣ ಪ್ರಮಾಣ ಮಾಡಬೇಡಿ ಅನ್ನೋದು ಈ ವಾಹಿನಿ ಜನಗಳ ಪರವಾಗಿ, ಎಲ್ಲ ರೈತರ ಪರವಾಗಿ ವಿನಂತಿಸ್ಕೊಳ್ತಾ, ತತ್ಕ್ಷಣವಾಗಿ ಎಚ್ಚೆತ್ತುಕೊಂಡು ಜಿಲ್ಲಾಧಿಕಾರಿಗಳು ಪ್ಲೀಸ್, ಜಾನಕಿ ಮೇಡಮ್ ಅವರೇ, ನಿಮ್ಗೆ ನೇರವಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಸಿವಿಲ್ ಬಗ್ಗೆ ನಾಲೆಜ್ ಇಲ್ವಾ? ನಿಮಗೆ ಸಿವಿಲ್ ಬಗ್ಗೆ ವೈಜ್ಞಾನಿಕವಾಗಿ ಯಾವ ರೀತಿ ಕಾಮಗಾರಿ ಮಾಡ್ಬೇಕು ಅನ್ನೋ ಪರಿಕಲ್ಪನೆ ಬೇಡ ನಿಮಗೆ. ತತ್ಕ್ಷಣವಾಗಿ ನಾನು ಈ ವಾಹಿನಿ ಮುಖಾಂತರ ಹೇಳ್ತೇನೆ, ತತ್ಕ್ಷಣವಾಗಿ ಈ ಕಾಮಗಾರಿಯನ್ನ ವೈಜ್ಞಾನಿಕವಾಗಿ ಇದನ್ನ ಸೈಂಟಿಫಿಕ್ ಆಗಿ ಈ ಸಿವಿಲ್ ಕನ್ಸ್ಟ್ರಕ್ಷನ್ ಆಗದೇ ಇದ್ರೆ ನಾವು ಮುಂದಿನ ದಿನಮಾನದಲ್ಲಿ ದೊಡ್ಡ ಉಗ್ರ ಪ್ರತಿಭಟನೆ ಆಗುತ್ತದೆ. ತತ್ಕ್ಷಣವಾಗಿ ಕಾಮಗಾರಿ ನಿಲ್ಲಿಸಿ ಹೊಸ ವಿನ್ಯಾಸದ ಅಂದಾಜು ಪತ್ರಿಕೆಯನ್ನು ತಯಾರು ಮಾಡಿ, ಹೊಸ ಡಿಸೈನ್ ಮಾಡಿ ಜನಗಳಿಗೆ, ರೈತರಿಗೆ ಯಾರಿಗೂ ತೊಂದರೆ ಆಗದಂತದ್ದು ಭವಿಷ್ಯ. ಸರ್ಕಾರ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಮಾಡೋದಕ್ಕೆ ಯಾರು ತಂಟೆ ತಕರಾರು ಯಾರ್ದು ಇಲ್ಲ. ಪ್ಲೀಸ್ ಇದನ್ನ ಎಚ್ಚೆತ್ತುಕೊಂಡು ವೈಜ್ಞಾನಿಕವಾಗಿ ಮತ್ತೊಂದು ಪುನರ್ ಅನುಷ್ಠಾನ ರೂಪದಲ್ಲಿ ಇದನ್ನ ವಿನ್ಯಾಸ ರಚನೆ ಮಾಡಿ, ಬೇರೆ ಪ್ಲಾನ್ ಮಾಡಿ ರೈತರ ತೊಂದರೆ ಆಗಲಿ ಮಾಡ್ಬೇಕನ್ನೋದು ಸಾರ್ವಜನಿಕ ಪರವಾಗಿ ವಾಹಿನಿ ನಮ್ಗೆ ಹೇಳ್ತಾ ಇದೆ. ಎಚ್ಚೆತ್ತುಕೊಂಡು ಸರಿ ಮಾಡ್ತಾರಂತೆ. ಚಾಣಕ್ಯ ನ್ಯೂಸ್ ಇಲ್ಲಿವರೆಗೆ ನನ್ನ ಮಾತುಗಳಿಗೆ ಸ್ಪಂದಿಸರಿ. ಇದು ಪ್ರತಿಯೊಬ್ಬರಿಗೂ ಈ ಗಂಗಲ್ ಸರ್ ಅವರು ಹೇಳಿದ್ದಾರೆ. ಪ್ರತಿಯೊಬ್ಬರು ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮುಟ್ಟುವರೆಗೆ ಇದನ್ನ ಈ ಸುದ್ದಿಯನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸುದ್ದಿಯನ್ನು ಮಾಡಿ ಜನಸಾಮಾನ್ಯರಿಗೆ, ರೈತರಿಗೆ ನ್ಯಾಯ ಕೊಡಿಸ್ತಾರೆ ಅಂತಂದು ಎಲ್ಲ ವೀಕ್ಷಕರಿಗೆ ವಿನಂತಿಸ್ಕೊಳ್ತೀನಿ.
ನನ್ನೊಂದು ವಿನಂತಿ.